ಅಡ್ವಾಂಟೇಜ್ ಬೇಕಾದಷ್ಟು ಜನ ತಗೊಂಡ್ರು, ಯಾರ ಹತ್ರ ಮಾಡಿಸ್ಬೇಕು ಅಂತ ಅದಕ್ಕೆಲ್ಲ ಬೇಕಾದಷ್ಟು ಜಜ್ಮೆಂಟ್ ಬರೆದ್ವಿ. ಆ ಡೆಫಿನೇಷನ್ನೇ ಇಲ್ಲದೆ ಇದ್ದಿದ್ದಕ್ಕೆ ಈಗ ಮೆಡಿಕಲ್ ಎಕ್ಸಾಮಿನೇಷನ್ ಅನ್ನೋದನ್ನ ಏನು ಅಂತ ಡಿಫೈನ್ ಮಾಡಿದ್ವಿ. ಆ ನಂತರ ಡಿಫೈನ್ ಮಾಡಿದ್ದೇನೆಂದರೆ ಫೊರೆನ್ಸಿಕ್ ಇನ್ವೆಸ್ಟಿಗೇಷನ್ ಅಂತ, ವಿಧಿವಿಜ್ಞಾನ ಪ್ರಯೋಗಾಲಯದಿಂದ ಬರ್ತಕ್ಕಂಥ ತನಿಖೆ ಅಂತ. ನೋಡಿ, ಇಲ್ಲಿ ಎರಡು ಭಾಗ ಇದೆ, ಒಂದು ಪರೀಕ್ಷೆ, ಇನ್ನೊಂದು ತನಿಖೆ ಅಂತ. ಸೊ ಅದನ್ನು ಕೂಡ ಒಂದೇ ನಾವು ಡಿಫೈನ್ ಮಾಡಿದ್ವಿ. ನಂತರ ಸಹಿ ಮತ್ತು ಬೆರಳಚ್ಚುಗಳನ್ನು ಅಂತ ಅದನ್ನು ಡಿಫೈನ್ ಮಾಡಿದ್ವಿ. ಸಹಿ ಬೇರೆ, ಬೆರಳಚ್ಚು ಬೇರೆ. ಎಲ್ಲ ಹೋಗಿ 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 ಆ ಪಾಸ್ವರ್ಡ್ ಈ ಪಾಸ್ವರ್ಡ್ ಕೊನೆಗೆಲ್ಲ ಆಗಿ ಕೊನೆಗೆ ವಾಪಸ್ ಹೆಬ್ಬೆಟ್ಟಿಗೆ ಬಂದು ಕೂತ್ವಿ. ರಾತ್ರಿ ಮಲಗಿದ ತಕ್ಷಣ ಗಂಡಂಗೆ ಗಸಗಸೆ ಪಾಯಸ ಕುಡಿಸಿ ಹೆಬ್ಬೆಟ್ಟು ಮುಂದಿಡ್ಸೋದು, ಮೊಬೈಲ್ನಲ್ಲಿ ಏನಿದೆ ನೋಡೋಣ ಅಂತ. ಅವನು ಭಾಳ ಬುದ್ಧಿವಂತ, ಎರಡು ಕೈಯೂ ಹಾಕಿರಲ್ಲ, ಕಾಲಿಂದ ಹೆಬ್ಬೆಟ್ಟು ಹಾಕಿರ್ತಾನೆ. ನೋಡಿ ಎಲ್ಲಿಗೆ ಬಂದು ತಲುಪಿದ್ವಿ. ಸೊ ಫಿಂಗರ್ ಪ್ರಿಂಟ್ ಎಕ್ಸ್ಪ್ರೆಷನ್ ಅಂದರೆ ಏನು ಅಂತ ನಾವು ಡಿಫೈನ್ ಮಾಡಿರಲಿಲ್ಲ. ನಾಳೆ ಬೆಳಗ್ಗೆ ಅದರಿಂದ ತಪ್ಪಿಸ್ಕೊಂಡು ಹೋಗ್ಬಿಡೋ ಚಾನ್ಸಸ್ ಇತ್ತು, ಅದನ್ನು ಡಿಫೈನ್ ಮಾಡಿದ್ವಿ. ಯಾವ ಯಾವ ಪ್ರಕರಣಕ್ಕೆ ತನಿಖೆಗೆ ಎಷ್ಟು ಸಮಯ, ಕೇಸನ್ನ ತೀರ್ಮಾನ ಮಾಡೋದಕ್ಕೆ ಎಷ್ಟು ಸಮಯ ಅನ್ನೋದಕ್ಕೆ ನಮ್ಮಲ್ಲಿ ಇರಲಿಲ್ಲ. ಹಾಗಾಗಿ ವೀನಸ್ ಸರ್ಕಸ್ಸು ಇಪ್ಪತ್ತೈದು ವರ್ಷ ತಗೋತು. ಈಗ ಹಾಗೆ ಮಾಡಿಲ್ಲ. ಇಂತಿಷ್ಟು ಪ್ರಮಾಣದ ಕೇಸುಗಳಿಗೆ ಇಂತಿಷ್ಟು ಸಮಯದಲ್ಲಿ ನೀವು ಕೇಸನ್ನು ಮುಗಿಸ್ಬೇಕು ಅಂಥೇಳಿ ಟೈಮ್ ಲಿಮಿಟ್ ಹಾಕಿದ್ದಾರೆ. ಚಾರ್ಜ್ಗೆ ಎಷ್ಟು, ಡಿಸ್ಚಾರ್ಜ್ ಅಪ್ಲಿಕೇಶನ್ ಹಾಕಿದ್ರೆ ಎಷ್ಟು ದಿನದಲ್ಲಿ ಮುಗಿಸ್ಬೇಕು. ಈಗ ಯಾವುದೋ ಕೇಸು ಡಿಸ್ಚಾರ್ಜಲ್ಲಿ ಎಂಟೆಂಟು ವರ್ಷ ಹೈಕೋರ್ಟ್ನಲ್ಲಿ ಕ್ರಿಮಿನಲ್ ಆರ್ ಪಿ ಇದೆ. ಮೊನ್ನೆ ದಿವಸ ಒಬ್ಬರು ಸೀನಿಯರ್ ಲಾಯರ್ಗೆ ಹೇಳಿದ್ದೀನಿ, ಏನು ಇವ್ರೆ ಈಗ ನೀವು ಬಿ ಎನ್ ಎಸ್ ಎಸ್ ಅಲ್ಲಿ ಬಂದಿದ್ರೆ ಇದು ಹತ್ತು ಸತಿ ತೀರ್ಮಾನ ಆಗಬೇಕಾಗಿತ್ತು ಅಂತ. ಏನು ಸರ್ ಹಂಗಂದ್ರೆ ಅಂದರು, ನೋಡಿ ಹಿಂಗಿದೆ ಅಂತ ತೋರಿಸ್ದೆ. ಸೊ ಡಿಸ್ಚಾರ್ಜ್ಗೆ ಒಂದು ಸಮಯ, ಕೇಸ್ ತೀರ್ಮಾನ ಮಾಡೋದಕ್ಕೊಂದು ಸಮಯ ಇದನ್ನು ಕೊಟ್ಟಿದ್ದಾರೆ. ಅದನ್ನು ಟೈಮ್ಲಿನೆಸ್ನ ಡಿಫೈನ್ ಮಾಡಿದ್ದಾರೆ. ಅದೇ ರೀತಿ ಹೈರಾರ್ಕಿ ಆಫ್ ಕೋರ್ಟ್ಸ್ ಅಂದರೆ ಶ್ರೇಣೀಕೃತ ವ್ಯವಸ್ಥೆ, J M F C, senior division, district judge, high court, ಇಷ್ಟು ಕೂಡ ಸೆಕ್ಷನ್ ಸಿಕ್ಸಲ್ಲಿ ಕ್ರಿಮಿನಲ್ ಕೋರ್ಟೆ. Section six of the C R P C ಏನಿತ್ತು ಅದರಲ್ಲಿ ಬಿಸೈಡ್ಸ್ the high court ಅಂತ ಪದ ಯೂಸ್ ಮಾಡ್ತಾನೆ. So high court is a criminal court ಅಂತ ಅದನ್ನು ಕರೆಕ್ಟಾಗಿ ಕೊಟ್ಟು ಹೈ ಹೈರಾರ್ಕಿನ ಡಿಫೈನ್ ಮಾಡ್ತಾರೆ. ಪೊಲೀಸ್ ಕಸ್ಟಡಿಗೆ ತಗೋಬೇಕಾದ್ರೆ ಏನೆಲ್ಲ ರಿಕ್ವೈರ್ಮೆಂಟ್ ಇತ್ತು ಅನ್ನೋದನ್ನು ಸ್ಪಷ್ಟವಾಗಿ ನಿರ್ದೇಶನಗಳನ್ನ ಕೊಟ್ಟಿದ್ದಾರೆ. ಸುಮ್ಮ ಸುಮ್ಮನೆ ತಗೊಳಕ್ಕಾಗಲ್ಲ ಅಂತ. ಹಾಗಾಗಿ ಪೊಲೀಸ್ ಕಸ್ಟಡಿ ಬಗ್ಗೆ ಬರುತ್ತೆ. ಬೇಲ್ ಪ್ರಾವಿಷನ್ನ ಸ್ವಲ್ಪ ಸರಳೀಕರಣ ಕೊಟ್ಟಿದ್ದಾರೆ. ಕೆಲವು ವಿಭಾಗಗಳಲ್ಲಿ ಕಠಿಣ ಮಾಡಿದ್ದಾರೆ. ಈ ಕಡೆ ಲೂಸ್ ಬಿಟ್ಟಿದ್ದಾರೆ, ಆ ಕಡೆ ಟೈಟ್ ಮಾಡಿದ್ದಾರೆ. ಯಾವ ಯಾವ ಅಪರಾಧಗಳಿಗೆ ಸಾಧಾರಣವಾಗಿ ಬೇಲ್ನ ಕೊಡಬೇಕು ಅಂತ ಒಂದು ವರ್ಗೀಕರಣ ಮಾಡಿದ್ದಾರೆ. ಅದು ಬೇಲ್ಸ್ ಆ್ಯಕ್ಟ್ ಅಂತ ಇನ್ನೊಂದು ಕಾನೂನು ಬರೋದಿದೆ.
ನನ್ನ ಅಭಿಪ್ರಾಯದಲ್ಲಿ, ಪುನಃ ವೈಯಕ್ತಿಕ ಅಭಿಪ್ರಾಯದಲ್ಲಿ ಅದನ್ನು ಗಣನೆಗೆ ಇಟ್ಕೊಂಡು ಇಲ್ಲಿ ಡಿಫೈನ್ ಮಾಡಿದ್ದಾರೆ. ಅದು ಬಂದುಬಿಟ್ರೆ ಇದೆಲ್ಲ ಬೇಕಾಗಲ್ಲ, ಆವಾಗ ಅದರಂತೆ ನಡ್ಕೋಬೇಕಾಗಿ ಬರುತ್ತೆ. ನೋಡೋಣ, ಅದಕ್ಕೆ ಕಾದು ನೋಡಬೇಕಾದಂಥ ಸಂದರ್ಭ. ಯಾವುದಕ್ಕೆ ಟೈಟ್ ಮಾಡಿದ್ದಾರೆ ಅಂದರೆ, ಹೆಣ್ಣು ಮಕ್ಕಳ ಮೇಲೆ ತೊಂದರೆ ಮಾಡುವಾಗ, ಎಸ್ಪೆಷಲಿ ಚಿಕ್ಕ ಹುಡುಗಿ, ಹನ್ನೆರಡು ವರ್ಷಕ್ಕಿಂತ ಹದಿನಾರು ವರ್ಷಕ್ಕಿಂತ ಚಿಕ್ಕ ಹುಡುಗಿ ಮೇಲೆ ಏನಾದ್ರು ತೊಂದರೆ ಮಾಡಿದರೆ ನೋ ಆಂಟಿಸಿಪೇಟರಿ ಬೇಲ್ ಅಂತ ಡಿಫೈನ್ ಮಾಡಿದ್ದಾರೆ. ಅಲ್ಲಿಗೆ ಈ ಕಡೆಯಿಂದ ಹಾಳು ಮಾಡೋ, ನಾನು ಲಾಯರ್ಗೆ ಹೇಳಿದ್ದೀನಿ, ಆಂಟಿಸಿಪೇಟರಿ ಬೇಲ್ ತಂದಿರ್ತಾರೆ ಅನ್ನೋ ಧೋರಣೆ ಇತ್ತಲ್ಲ, ಅದಿಲ್ಲ ಈಗ. ಅದರಿಂದ ಅದನ್ನು ಕೂಡ ಒಂದು ಸುಮಾರಾಗಿ ನನ್ನ ಅಭಿಪ್ರಾಯದಲ್ಲಿ ಬ್ಯಾಲೆನ್ಸ್ ಮಾಡಿದ್ದಾರೆ, ಹಾರ್ಮೊನೈಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದಾದಮೇಲೆ ಯಾವ ಯಾವ ಪದಗಳಿಗೆ ಏನೇನು ಅರ್ಥಗಳು ಕೊಡಬಹುದಾಗಿತ್ತು ಅನ್ನೋದನ್ನು, ಆ ಪದಗಳಲ್ಲಿ ಇರ್ತಕ್ಕಂಥ ಕೆಲವನ್ನ ಇಂಟರ್ಪ್ರಿಟೇಷನ್ ಏನಿತ್ತು ಅದನ್ನು ಕಿತ್ತಾಕಿ ಇದಮಿತ್ತಂ, ಇದು ಇದಕ್ಕಿದೇ ಅರ್ಥ ಅನ್ನೋ ಥರ ಒಂದು ಟರ್ಮಿನಾಲಜಿ ಯೂಸ್ ಮಾಡಿದ್ದಾರೆ. ಆ ಟರ್ಮಿನಾಲಜಿ ಯೂಸ್ ಮಾಡುವಾಗ ನ್ಯಾಯಾಲಯದ ಕರ್ತವ್ಯ ನಾವೆಷ್ಟು ಹೇಳಿದೀವೋ ಅಷ್ಟು ಮಾಡಿ, ಮಿಕ್ಕಿದ್ದೆಲ್ಲ ನಿಮ್ದು ಅತಿ ಬುದ್ಧಿವಂತನ ತೋರಿಸ್ಬೇಡಿ ಅಂತ ಜಡ್ಜಿಗಳ ಮೇಲೆ ಒಂದು ಅಂಕುಶವನ್ನು ಕಾಯ್ದೆ ಇಟ್ಟಿದೆ. ಅಲ್ಲಿಂದ ಆಯಿತು. ಇದಾದ್ಮೇಲಿಂದ ಈ ತೊಂದರೆಗೊಳಪಟ್ಟಿರ್ತಾರಲ್ಲ, ಉದಾಹರಣೆಗೆ ನನಗೆ ಎರಡು ಕಾಲು ಇಲ್ಲ, ಬಂದಂಥ ವ್ಯಕ್ತಿ ನಮ್ಮನೆ ಟೆಲಿಫೋನ್ನ ಕಟ್ ಮಾಡಿಬಿಟ್ಟಿದ್ದಾನೆ, ಮೊಬೈಲ್ ಟೆಲಿಫೋನ್ನ ತೊಗೊಂಡೋಗ್ಬಿಟ್ಟಿದ್ದಾನೆ. ಈಗ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೋಗಿ ಕಂಪ್ಲೇಂಟ್ ಕೊಡಬೇಕು, ಹ್ಯಾಕೆ ಕೊಡೋದು? ಪಕ್ಕದ ಮನೆಯವ್ರು ಹೇಳಿದ್ರೆ, ಫೋನ್ ಮಾಡಿ ಹೇಳಿದ್ರೆ ಕರ್ಕೊಂಬನ್ರಿ ಅವ್ರನ್ನ ಆಟೋದಲ್ಲಿ ಹಾಕ್ಕೊಂಡು ಅಂತಿದ್ರು ಪೊಲೀಸ್ನವರು. ಈಗೇನು ಹೇಳಿದ್ದಾರೆ ಈ ಕಾಯ್ದೆ ಒಳಗಡೆಗೆ ಅಂದರೆ, ಪೊಲೀಸರೇ ಅವನ ಮನೆಗೆ ತಂದು ಕರ್ಕೊಂಡು ಹೋಗಬೇಕು, ಅಲ್ಲೇ ವಿಚಾರಣೆ ಮಾಡಬೇಕು, ಅಲ್ಲೇ ಎಫ್ ಐ ಆರ್ ಮಾಡ್ಕೋಬೇಕು, ಅದನ್ನು ವಿಡಿಯೋ ಕೂಡ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ನೋಡಿ, ಅರ್ಥ ಮಾಡ್ಕೊಳ್ಳಿ. ಆ ಹುಡುಗಿ ಹಿಂಗೆ ಹೇಳೇ ಇಲ್ಲ ಸರ್ ಅಂತ ನಾಳೆ ಹೇಳೋಂಗಿಲ್ಲ. ಅವಳನ್ನ ಡೆಡ್ ವುಡ್ ಮಾಡಿಬಿಟ್ಟಿದ್ದಾರೆ, ಮಂಚಕ್ಕೆ ಕಟ್ ಹಾಕ್ಬಿಟ್ಟಿದ್ದಾರೆ, ತೊಂದರೆ ಕೊಟ್ಟಿದ್ದಾರೆ, ಕೈಕಾಲು ಕಡ್ದಿದ್ದಾರೆ. ಪೂರ್ತಿ ವಿಡಿಯೋ ಮಾಡ್ಕೊಂಡು ಎಫ್ ಐ ಆರ್ ಜೊತೆಗೆ ಇಡಬೇಕು ಅಂತ ಹೇಳಿದ್ದಾರೆ. ಎಲ್ಲಿತ್ತು ಯಾವ ಕಾನೂನು, ಎಲ್ಲಿಗೆ ಬಂದು ತಲುಪಿದ್ವಿ ನೋಡಿ. ಇದನ್ನು ಮಾಡ್ಕೋ ಅಂತ ಹೇಳುವಂಥ ಸಂದರ್ಭದಲ್ಲಿ ನಾನು, ನನಗೂ ಕೆಲವು ತುಂಬ ಜನ ಸ್ನೇಹಿತರು ಪೊಲೀಸ್ನವರಿದ್ದಾರೆ. ಅರ್ಧ ಜನ ನನ್ನ ಹತ್ರ ಕೋರ್ಟಿಗೆ ಬಂದು ಬೈಸ್ಕೊಂಡು ಆಮೇಲೆ ನನ್ನ ಜೊತೆ ಸರಿಯಾಗಿರೋರು, ಇನ್ನು ಅರ್ಧ ಜನ ಹೀಗೆ ಅವ್ರಿವ್ರ ಸ್ನೇಹಿತರನ್ನೆಲ್ಲ ಕೇಳಿಕೊಂಡು ಬರ್ತಕ್ಕಂಥವ್ರು. ನಾನು ಮೊನ್ನೆ ಒಬ್ಬರ ಜೊತೆ ಮಾತಾಡ್ತಿದ್ದೆ, ದೀಪಾವಳಿಗೋಸ್ಕರ ಅವರು ನನಗೆ ಶುಭಾಶಯ ಹೇಳಕ್ಕೆ ಹೇಳಿದ್ರು. ಸರ್, ನಿಮ್ದು ಅದೊಂದು ಯಾವುದೋ ಇದು ನೋಡಿದೆ, ತುಂಬ ಚೆನ್ನಾಗಿತ್ತು, ಭಾಳ ಮನ್ಸಿಗೆ ಮುಟ್ತು. ನಮ್ಮಮ್ಮ ಬೈದರು, ನೋಡು ಇದ್ದರೆ ಈ ಥರ ಜಡ್ಜ್ ಇರಬೇಕು, ನಿನ್ನ ಥರ ಪೊಲೀಸ್ ಆಗಿರಬಾರ್ದು ಅಂದರು ಅಂತೆಲ್ಲ ಹೇಳಿದ್ರು. ಆಯ್ತಪ್ಪ ನೋಡೋಣ ಅಂತ ಹೇಳಿದೆ. ಹಾಗೆ ಹೇಳುವಂಥ ಸಂದರ್ಭದಲ್ಲಿ ಕೇಳಿದೆ, ಬಿ ಎನ್ ಎಸ್ ಎಸ್ ಪ್ರಕಾರ ಯಾವ್ದಾದ್ರು ಎಫ್ ಐ ಆರ್ ಮಾಡ್ಕೊಂಡ್ರ ಅಂತ. ಇಲ್ಲ ಸರ್ ಅಂದರು. ಅಲ್ಲಿಗೆ ಹೊಸ ಚಾಕು ತಂದ್ರಿ, ಬಟಾಟೆ ಸಿಪ್ಪೆ ತೆಗಿಲಿಕ್ಕೆ ಬಂದಿಲ್ಲ. ಹಾಗಾಗಿ ನಮ್ಮ ಸನ್ಮಿತಗಳಾಗಿರ್ತಕ್ಕಂಥ ವಕೀಲರುಗಳಿಗೆ ಆರಿಕೆ ಏನಂತಂದರೆ, ಈ ಪ್ರಾವಿಷನ್.